ಕೊರಗಿ ಸಾಯುವಂತಹ ಚಿಂತೆ. ಏನು ಮಾಡಲಿ, ಯಾರ ಮುಂದೆ ಹೇಳಿಕೊಳ್ಳಲಿ?
ನೋಡಿ, ಕೊಂತರ ಮನೆಯಲ್ಲಿ ಚಿಂತೆ, ಆ ಒಡೆಯನ ಮೇಲೆ ಹಣದ ಚಿಂತೆ, ಬಡವನಾದ್ರೂ ಬಂಗಾರ ತಟ್ಟೆ ಮೇಲೆ ಊಟ ಮಾಡ್ತಿರುವಾಗ ನೋಡಿ ಬಾವ, ಚಿಂತೆ ಎಂಬ ದೂರ ಮಾಡಿ ಒಂದೇ ಒಂದು ಸಾರಿ ನನ್ನನ್ನು ತಿರುಗಿ ನೋಡಿ ಮಾಮ.
ಲಾವಣ್ಯ, ಇದು ಧರ್ಮವಂತರ ಮನೆ. ಮುತ್ತೈದೆಯಾದವಳು ನೆತ್ತಿಯ ತುಂಬ ಸೆರಗನ್ನೊತ್ತುಕೊಂಡು ನೆಲದಲ್ಲಿ ಚಿತ್ತವಿಟ್ಟು ನಡೆಯಬೇಕು. ಹರೆಬೆತ್ತಲೆ ಅಂಧಕಾರದ ಸೂತ್ರ. ದಯಮಾಡಿ ನಿನ್ನ ಎದೆಯಿಂದ ಜಾರಿದ ಈ ಸೆರಗನ್ನು ನೆತ್ತಿಯ ತುಂಬ ಒತ್ತುಕೊಳ್ಳಮ್ಮ, ನೆತ್ತಿಯ ತುಂಬ ಒತ್ತುಕೋ.
ನೋಡಿ, ಇದು ಎಲ್ಲ ನಿಮ್ಮ ಅತ್ತೆನ ಹೇಳುವ ಬುದ್ಧಿ ಮಾತು. ನೋಡಿ ಮಾಮ, ಹಿಂದೆ ಜೀವನದಲ್ಲಿ ಮೂರನ ಸಂತೆ ಎಂಬ ಗಾದಿ ಮಾತು ನಿಮಗೆ ಗೊತ್ತಿಲ್ಲವೇ? ಒಂದೇ ಒಂದ್ಸಲ ಮನಸ್ಸು ಮಾಡಿ ಈ ಮನೆಯಲ್ಲಿ ಮಹಾರಾಜರಾಗಿ ಇರಬಹುದು. ಬನ್ನಿ ಮಾಮ.
ಲಾವಣ್ಯ, ನಿನ್ನ ಮಾತುಗಳು ಏಕೋ ದಾರಿ ತಪ್ಪಿದ ದನಗಳಂತೆ ಹೋಗುತ್ತಿವೆ. ದಿನನಿತ್ಯ ಧರ್ಮವನ್ನೇ ಪರಿಪಾಲಿಸುವ ನನಗೇಕೋ ಅಸಹ್ಯವೆನಿಸುತ್ತಿದೆ. ಒಬ್ಬ ಪೊಲೀಸ್ ಅಧಿಕಾರಿಯ ಸತಿಯಾಗಿ ಈ ರೀತಿ ಮಾತನಾಡಬಾರದು. ಒಳಗೆ ನಡೆ, ನಾನು ಹೊಲಕ್ಕೆ ಹೋಗಬೇಕು.
ತಿದ್ದಿಕೊಳ್ಳಿ ಮಾಮ, ಸತ್ಯನೇ ಕಳೆದುಕೊಂಡು ನೀವು ಪರದಾಟುವ ಕಣ್ಣು ತುಂಬಾ ನೋಡಕ್ಕೆ ಆಗುತ್ತಾ ಇಲ್ಲ. ಒಂದೇ ಒಂದು ಸರಿ ಈ ನಿಮ್ಮ ದೇಹ ಸುಖ ಮರೆಯಲು ಸಾಧ್ಯವಿಲ್ಲ. ನನ್ನ ಮಾತಿಗೆ ಒಪ್ಪಿ ನನ್ನ ಆಸೆಯನ್ನು ಪೂರೈಸು. ಬನ್ನಿ, ಈ ಮನೆಯಲ್ಲಿ ಚಿಂತೆ ದೂರ ಮಾಡಿ ರಾಜನಾಗಿ ಬೆಳೆಯಬಹುದು.
ದೂರ ನಿಂತು ಮಾತನಾಡು ನಿರ್ಲಜ್ಜ ಹೆಣ್ಣೆ. ನನ್ನ ತಮ್ಮನ ಮಡದಿಯಾಗಿ ಬಂದ ನೀನು ನನಗೆ ಸೊಸೆ ಅಷ್ಟೇ ಅಲ್ಲ, ಮಗಳಿಗೂ ಸಮಾನ. ನಾನು ಏಕಪತ್ನಿ ವ್ರತಸ್ಥ ಶ್ರೀರಾಮಚಂದ್ರನ ನಿಜ ಭಕ್ತನಿದ್ದೇನೆ. ನಿತ್ಯ ನಾನು ದಾರಿ ಹಿಡಿದು ಹೊರಟರೆ ಮುತ್ತೈದೆಯಾದವರು ನೆತ್ತಿಯ ತುಂಬಾ ಸೆರಗನ್ನೊತ್ತುಕೊಂಡು ದೇವರು ಬಂದರೆಂದು ದಾರಿ ಬಿಡುತ್ತಾರೆ. ಅಂತಹದ್ರಲ್ಲಿ ನನ್ನ ಬಗ್ಗೆ ಕೆಟ್ಟ ಆಲೋಚನೆ ಮಾಡಿ ನನ್ನ ಹೆಸರು ಕೆಡಿಸ್ತೀಯಾ ಏಸಿ ಎಣ್ಣೆ?
ನೋಡಿ, ರಾಕ್ಷಸಂತ್ಯ ಅಂಡು ನನಗೇನು ಯಾವ ಅಂದ್ರೂ ಸಿಟ್ಟವಿಲ್ಲ. ಯಾಕಂದ್ರೆ ಒಂಟಿ ಹೆಣ್ಣು ಸಿಕ್ಕಿದೆ ಅಂದು ಕಾಮದೃಷ್ಟಿ ನೋಡುವ ನೀನು ದೂರ ಸರಿದಿದ್ದೆ ಆದ್ರೆ ಇದು ನನ್ನ ಮಾತು ಎರಡನೇ ಕೆರೆ ಇದ್ದಂತೆ.
ಅಯ್ಯೋ ಲಾವಣ್ಯ, ಕೇಳಲಾರೆ ಇಂತಹ ಬೀರು ನುಡಿಗಳನ್ನು.
ಅದು ನಿನ್ನಂತಹ ನೀತಿಗೆಟ್ಟ ಎಣ್ಣೆ ಆಗಿರಬೇಕು. ಏನೆಂದು ಉತ್ತರ ಕೊಡಲಿ ದೇವ ಈ ಎಣ್ಣಿಗೆ? ತಾಯಿ ಲಾವಣ್ಯ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನಮ್ಮ, ಇಂಥ ಮಾತುಗಳನ್ನಾಡಿ ನನ್ನ ರಕ್ತ ಸಂಬಂಧಕ್ಕೆ ಧಕ್ಕೆ ತರಬೇಡಮ್ಮ, ಧಕ್ಕೆ ತರಬೇಡ. ನನ್ನ ನೆತ್ತೆರ ಕೋಡಿ ಹರಿದರೂ ಈ ಧರ್ಮದ ದಾರಿ ಬಿಡಲಾರೆ. ಯಾಕಂದ್ರೆ ಸಾಲ ಮಾಡಿ ಉಂಡರೆ ಎಂಜಲು ಉಂಡಂತೆ, ತಂದೆಯ ಗಳಿಕೆಯಲ್ಲಿ ಉಂಡರೆ ಅಳಸಿದ ಅನ್ನ ಉಂಡಂತೆ. ಅಂದಾಗ ಈ ಧರ್ಮರಾಜ ತನ್ನ ಸ್ವಂತ ಹಕ್ಕಿನಲ್ಲಿ ಮೇಲೆ ಬಂದವನು. ಗೊತ್ತೇನಮ್ಮ, ಹಿಂದಕ್ಕೆ ಪಡೆದುಕೋ ಆ ನಿನ್ನ ಎಂಜಲದ ಮಾತನ್ನು.
ನೋಡಿ ಮಾಮ, ನನ್ನ ಮಾತು ತಿರಸ್ಕರಿಸಿ ಈ ರೀತಿ ಮಾತಾಡಬೇಕಾದ್ರೆ ನಿಮ್ದು ಕೊನೆ ನಿರ್ಧಾರ ಇರ್ಬೇಕೆ? ಹಾಗಿದ್ರೆ ನಿನ್ನ ಕೊನೆ ನಿರ್ಧಾರವಾದ್ರೆ ನನ್ನಲ್ಲಿ ಒಂದು ಮಾತಿದೆ, ಅದು ನನ್ನ ಕೊನೆ ನಿರ್ಧಾರ ಆಗಬೇಕಾಗುತ್ತಿದೆ.
ಬೇಕಿದ್ರೆ ನನ್ನ ಕೊಲೆ ಮಾಡಮ್ಮ, ಸಂತೋಷದಿಂದ ಸಾಯ್ತೀನಿ. ಆದ್ರೆ ವಿಷ ತುಂಬಿದ ಬಂಗಾರದ ಪಾತ್ರೆಗಿಂತ ಜೇನು ತುಂಬಿದ ಮಣ್ಣಿನ ಮಡಿಕೆಯೇ ಲೇಸು. ಅಂತಹ ಪವಿತ್ರ ಮಣ್ಣಿನ ಮಡಿಕೆಯೇ ನನ್ನ ಕೈ ಬಿಟ್ಟು ದೂರ ಹೋಯಿತು. ನಿನ್ನ ವಿಷ ತುಂಬಿದ ಪಾತ್ರೆ ತಗೊಂಡು ನಾನೇನು ಮಾಡಲಮ್ಮ, ನಾನೇನು ಮಾಡಲಿ? ನೀನು ನನ್ನ ತಮ್ಮನ ಮಡದಿ ಇದ್ದೀಯಾ, ಮೈ ತುಂಬ ಎಚ್ಚರವಿರಲಿ.
ಏಯ್, ನಡಿಗೆ ಹತ್ತಿರ ಹುಚ್ಚ ಅಂತ ಅಷ್ಟೇ ಅಲ್ಲ, ಈ ಸಮಾಜದಲ್ಲಿ ನಾನೇ ಧರ್ಮ ಅಂತ ತಿಳಿದುಕೊಂಡು ಗಂಡನ ಮೌನ ಮರೆತು ಮೈ ಜೊತೆ ಸಂಸಾರ ಮಾಡುವ ಕೆಟ್ಟ ಕತೆ ನಿನಗೆ ಗೊತ್ತಿದೆಯಾ?
ಲಾವಣ್ಯ, ಕೇಳಲಾರೆ ಇಂತಹ ಬೀರು ನುಡಿಗಳನ್ನು. ಅದು ನಿನ್ನಂತಹ ನೀತಿಗೆಟ್ಟ ಎಣ್ಣೆ ಆಗಿರಬೇಕು.
ಹೌದು, ನನ್ನಂತ ನೀತಿಗೆಟ್ಟ ಹೆಣ್ಣು ಇರಲೇಬೇಕು. ಯಾಕಂದ್ರೆ ತನ್ನ ಗಂಡನ ಮೌನ ಮರೆತು ಮೈದ ಮೇಲೆ ಕಣ್ಣು ಹಾಕುವ ನಿಮ್ಮಂತ ಧರ್ಮವಂತರು ಎಷ್ಟಿಲ್ಲ ಈ ಸಮಾಜದಲ್ಲಿ.
ಅಯ್ಯೋ ಶಿವ ಶಿವ, ಕೇಳಲಾರೆ ಕೇಳಲಾರೆ ಇಂಥ ಬೀರು ನುಡಿಗಳನ್ನು.
ಅಷ್ಟೇ ಏಕೆ, ನಿನ್ನ ಕಿವಿ ಮುಚ್ಚಿಕೊಂಡಿರುವ ಕೈ ತೆಗೆದು ಕೇಳು. ಮಗನ ಹೆಂಡತಿಯ ಮೇಲೆ ಊಟಕ್ಕೆ ಕೊಡಲು ಹೋದಾಗ ತನ್ನ ಸೀರೆ ಶರ ಕೆಳಗೆ ಬಿತ್ತು ಅಂತ ಆ ಸೀರೆ ಮೇಲೆ ಕಣ್ಣು ಹಾಕೊಂಡು ನಿಮ್ಮಂತ ಧರ್ಮ ಈ ಸಮಾಜದಲ್ಲಿ.
ಲಾವಣ್ಯ, ಕಾಮಾತುರದ ಹೆಣ್ಣಾಗಿ ನೀ ಕಂಡ ಕಂಡವರಿಗೆ ಸೆರಗನ್ನಾಸಿ ನನ್ನ ಮನೆ ಸೇರಿದ ಮಾಯೆ ನಿನಗಿನ್ನು ಒಡೆತ ಒದಕಿಯೇ ಸಾಕ್ಷಿ. ಪ್ರತಿ ಮಾತಿಗೂ ಉತ್ತರವನ್ನು ಕೊಟ್ಟು ಈ ನೆಲವನ್ನು ನೆತ್ತಿರ ಕೋಡಿ ಮಾಡುವ ಮುನ್ನ ನಿನ್ನ ಕತ್ತನ್ನು ಕೊಯ್ದು ಮತ್ತೆ ಜೈಲಿಗೆ ಹೋಗುವೆ. ಎತ್ತರ.
ನೋಡು, ಮತ್ತೆ ಜೈಲಿಗೆ ಹೋಗಬೇಕಂತ ನೀನ್ ಹಣೆ ಮೇಲೆ ಭದ್ರವಾಗ ಅದನ್ನ ಪ್ರಾರಬ್ಧ ಕರ್ಮ. ನಾನೇನ ಮಾಡಬೇಕು? ನನ್ನ ಮಾತಿಗೆ ಒಪ್ಪಿಕೊಂಡು ನನ್ನ ಮಾತಿಗೆ ಹೂ ಅಂದಿದ್ದೆ ಆದ್ರೆ ಈ ಮನೆಯಲ್ಲಿ ಮಹಾರಾಜನಾಗಿ ನಿನ್ನ ಚಿಂತೆ ಎಂಬ ದೂರು ಮಾಡುವೆ. ಬನ್ನಿ ರಾಜ.
ಪದೇ ಪದೇ ಅದೇ ಮಾತನ್ನಾಡಿ ದಾರಿ ಬಿಟ್ಟ ದರಿದ್ರ ಹೆಣ್ಣೆ, ನಿನ್ನನ್ನು ಒಡೆದು ಸಾಯಿಸದೆ ಬಿಡಲಾರೆ.
ಅಣ್ಣ, ಏನಿದು ನಿನ್ನ ಹೇಸಿ ಕೃತ್ಯ?
ಅಯ್ಯೋ ಸ್ವಾಮಿ, ದೇವರಂತ ಬಂದು ನನ್ನ ಮಾನ ಪ್ರಾಣ ಕಾಪಾಡ್ತೀವಿ. ಇಲ್ಲವಾದ್ರೆ ನಿಮ್ಮ ನನ್ನ ಶೀಲವನ್ನು ಹಾಳು ಮಾಡ್ತಾ ಇದ್ದ. ಬೇಡ, ನಿಮ್ಮ ತಮ್ಮನ ಮಡದಿ ಅಂತ ಕೈ ಮುದಿ ಕೇಳಿದ್ರು ನನ್ನ ಮೇಲೆ ಮಾನಭಂಗ ಮಾಡಿದ ಈ ಪಾಪಿ.
ಹೌದೇನೋ ಚಾಂಡಾಲ, ಬಾಯಿ ತುಂಬಾ ಧರ್ಮರಾಜನೆಂದು ಹೇಳಿಕೊಂಡು ಈಗ ನನ್ನ ಹೆಂಡತಿಯ ಶೀಲಕ್ಕೆ ಕೈ ಹಾಕಿದ್ಯಾ ನೀಚ? ಹಾಳು.
ತಮ್ಮ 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 ತಮ್ಮ, ಒಡಿಯಪ್ಪ ಒಡಿ. ಅವಳ ಮಾತನ್ನು ನಂಬಿ ನಿನಗೆ ತೃಪ್ತಿ ಆಗುವ ತನಕ ಒಡಿ ಬಡಿ. ಬೇಕಿದ್ರೆ ನನ್ನ ಜೀವನಾನೇ ತೆಗೆದು ಬಿಡು. ನೀನು ನಂಬಿದ ಕಳಂಕವನ್ನು ಹೊತ್ತುಕೊಂಡು ಸಾಯ್ತೀನಿ. ಆದರೆ ಆದರೆ ಸತ್ಯದ ಸತ್ವ ಪರೀಕ್ಷೆ ಮಾಡು ತಮ್ಮ, ಸತ್ಯದ ಸತ್ವ ಪರೀಕ್ಷೆ ಮಾಡು.
ನೋಡಿ, ನೀವು ಕಣ್ ತುಂಬ ನೋಡಿದ್ರು, ಕಣ್ ಪೂರ್ವ ನೋಡಿದ್ರು, ಇನ್ನು ಸತ್ತ ಪರೀಕ್ಷೆ ನೋಡು ಅಂತ ಹೇಳ್ತಾ ಇದ್ರಿ ನಿಮ್ಮ ಅಣ್ಣ. ನೋಡಿ, ಇಷ್ಟೆಲ್ಲ ಆದ ಮೇಲೆ ನಾನೇಕೆ ಈ ಮನೆಯಲ್ಲಿ ಜೀವಂತ ಇರಬೇಕು? ಹೌದು, ನಾ ಸತ್ತು ಹೋಗ್ಲೇಬೇಕು.
ಎಲ್ಲಾ ಪಾಪಿ ನನ್ನ ಮಗನೇ, ನನ್ನ ಹೆಂಡತಿ ತಮ್ಮನ ಹೆಂಡತಿಯನ್ನು ಮಗಳ ಸಮನೆಂದು ತಿಳಿಯದಿ ಅವಳಷ್ಟೇ ಪರಿಪರಿಯಾಗಿ ಬೇಡಿಕೊಂಡರು ಬಲಾತ್ಕಾರಕ್ಕೆ ಮುಂದಾದಿ ಆ ನೀಚ. ಬಾಯಲ್ಲಿ ನೀತಿ ಪಾಠ, ಕೃತಿಯಲ್ಲಿ ಅಧರ್ಮದ ಎಸೆಯ ಪಾಠ. ಥು, ನಿರ್ಲಜ್ಜ! ನಿನ್ನನ್ನು ಅಣ್ಣ ಎಂದು ಹೇಳಿಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗ್ತದೆ. ಲೇ ಧರ್ಮರಾಜ್, ಮಾಡಿಕೊಂಡ ಮಡದಿಯನ್ನೇ ಕೊಂದೆ. ನನ್ನ ಕೈ ಹಿಡಿಯಬೇಕಾಗಿದ್ದ ಲಕ್ಷ್ಮಿಯನ್ನು ವೀರನ ಮಡದಿಯಾಗಿ ತಂದೆ. ಈಗ ನನ್ನ ಹೆಂಡತಿಯ ಶೀಲವನ್ನು ತಿನ್ನದಿದ್ದರು ಕೈ ಹಾಕಿ ತಪ್ಪಿ ತಿಂದೆ. ನಾನಿನ್ನ ಉಳಿಸಲಾರೆ.
ತಮ್ಮ ತಮ್ಮ, ಹೊಡಿಯಪ್ಪ ಹೊಡಿ, ನಿನಗೆ ತೃಪ್ತಿ ಆಗುವ ತನಕ ಹೊಡಿ. ಆದರೆ ನೀ ನುಡಿದ ಈ ಮೂರು ನುಡಿಗಳನ್ನು ಮಾತ್ರ ನುಡಿಯಬೇಡ ತಮ್ಮ, ಈ ಮೂರು ನುಡಿಗಳನ್ನು ಮಾತ್ರ ನುಡಿಯಬೇಡ. ನಿನ್ನ ಕಾಲಿಗೆ ಬೀಳ್ತೀನಿ.
ಸರಿಯಾಚಿಗೆ ನೀಚ, ನಿನ್ನ ಪವಿತ್ರ ಕೈಗಳಿಂದ ನನ್ನ ಪವಿತ್ರವಾದ ಪಾದವನ್ನು ಮುಟ್ಟಬೇಡ. ಏಕೆಂದರೆ ಉಣ್ಣುವ ಅನ್ನ ಮತ್ತು ಕಕ್ಕಸವನ್ನು ಒಂದೇ ಬಗೆಸೆಯಲ್ಲಿ ಸ್ವೀಕರಿಸುವ ನೀನು ಹಿರಿಯ ಅಣ್ಣಂದರೆ ಹಡೆದ ತಂದೆಗೆ ಸಮಾನ ಎಂದು ನಾನು ನಂಬಿದ್ದರೆ ಆ ಶಂಭುಲಿಂಗ ಸ್ಮರಣೆಯನ್ನೇ ಮರೆತು ಮಗಳನ್ನೇ ಮೋಹಿಸಿದ ಪಾಪಿ ನೀನು.
ಅಯ್ಯೋ ಶಿವ ಶಿವ, ಕೇಳಲಾರೆ ಇಂಥ ಬೀರು ನುಡಿಗಳನ್ನು. ಅಮ್ಮ ಸೀತಮ್ಮ, ಇಂತಹ ಅಪವಾದದ ಮಾತಿಗೆ ಸಿಕ್ಕು ಮತಿಹೀನನಾಗಿ ಸಾಯಿ ಎಂದು ನನ್ನ ಹೆತ್ತೇನಮ್ಮ. ತಮ್ಮ ಶಶಿಧರ, ನನ್ನ ಈ ರೀತಿ ಒಡೆದು ಮಾನ ಕಳಿಬೇಡಪ್ಪ. ಇದರಲ್ಲಿ ನನ್ನ ತಪ್ಪು ಏನೂ ಇಲ್ಲ. ಆ ದೇವರ ಮೇಲೆ ಆಣೆ, ಅದಕ್ಕಿಂತ ಮಿಗಿಲಾಗಿ ಶ್ರೀ ಮಾರುತೇಶನ ಮೇಲಾಣೆ, ಅದಕ್ಕೂ ಮೇಲಾಗಿ ಶ್ರೀ ಬಸವೇಶ್ವರನ ಮೇಲಾಣೆ. ಇದರಲ್ಲಿ ನನ್ನ ತಪ್ಪು ಏನೂ ಇಲ್ಲ. ಅವಳೇ ತನ್ನ ಮೋಸದ ಮಾತಿನಿಂದ ತನ್ನ ಕಾಮದಾಟಕ್ಕೆ ಕರೆದು, ಅಯ್ಯೋ ಶಶಿಧರ, ಹೇಳಲಾರೆ, ಈ ಧರ್ಮದ ಬಾಯಿಯಿಂದ ಹೇಳಲಾರೆ.
ಅಂದ್ರೆ ನಾನೇ ನಿನ್ನೆ ಮಾನಭಂಗ ಮಾಡಬಾ ಅಂತ ಕರೆದಿನ ನೋಡಿ. ನಿಮ್ಮ ಅಣ್ಣನ ಮೇಲೆ ನಂಬಿಕೆ ಇದ್ದಿದ್ದೆ ಆದ್ರೆ ನಾನು ಈ ಸದ್ಯ ನಿಮ್ಮ ರಾಜಕೀಯ ಚೀಟಿಗೆ ಸಹಿ ಮಾಡಿ ಬಿಡ್ತೇನೆ. ನಿಮ್ಮ ಅಣ್ಣನ ಈ ಮನೆಯಲ್ಲಿ ಇಟ್ಟುಕೊಳ್ಳಿ.
ಲಾವಣ್ಯ, ದೇವರು ಮೆಚ್ಚುವಂತಹ ನಿಚ್ಚಳದ ಸ್ವಚ್ಛ ಮಾತನ್ನಾಡಮ್ಮ. ಹಾಲಿನಂತ ಸಂಸಾರದಲ್ಲಿ ವಿಷ ಬೆರೆಸಿ ಆಲಾಹಲ ಮಾಡಬೇಡ ತಾಯಿ, ಆಲಾಹಲ ಮಾಡಬೇಡ. ನಾನು ಧರ್ಮವಂತ.
ಥೂ, ಪಾಪಂದ, ಯಾವ ಬಾಯಿಂದ ಹೇಳುತ್ತಿದ್ದೆ ಆ ಧರ್ಮವಂತನೆಂದು ಹೇಳಿ? ಆ ಕೀಚಕನಿಂತ ಕೀಳಾಗಿ, ಆ ದುಶ್ಯಾಸನಿಗಿಂತ ನೀಚನಾಗಿ, ಆ ರಾವಣನಿಗಿಂತ ಕ್ರೂರನಾದ ನೀನು ಧರ್ಮವಂತನೇ? ಅಲ್ಲಲ್ಲ, ನೀನು ಪಾಪಾತ್ಮ. ಹೋಗು, ಈ ಮನೆಯಲ್ಲಿ ಒಂದು ಕ್ಷಣ ಕೂಡ ನಿಲ್ಲಬೇಡ.
ತಮ್ಮ ತಮ್ಮ ನೂಕಬ್ಯಾಡು ತಮ್ಮ, ಹೋಗುತ್ತೀನಿ, ನೂಕಬ್ಯಾಡ ತಮ್ಮ. ನೀನು ಚಿಕ್ಕವನಿದ್ದಾಗ ನಿನಗೆ ಕೈ ತುತ್ತು ಮಾಡಿ ಉಣಿಸಿ ತಿನಿಸಿ ಶಾಲೆಗೆ ಕಳಿಸಿ ನಿನಗೆ ನೌಕರಿ ಕೊಡಿಸಿದ ಪ್ರೀತಿ ನಿನ್ನ ಬಿಟ್ಟು ಹೋಗೋದಕ್ಕಾಗವಲ್ದು ತಮ್ಮ. ಹೊರಗ ನೂಕಬ್ಯಾಡು, ಹೊರಗ ನೂಕಬ್ಯಾಡ ತಮ್ಮ. ನೀನು ತಾಯಿ ನೆನಪಾಗಿ ಅತ್ತಾಗ ನನ್ನ ಹೆಗಲ ಮ್ಯಾಲೆ ಕುಂದ್ರಿಸ್ಕೊಂಡು ಹೋಗಬೇಕಾದ್ರೆ ನನ್ನ ಮಂಡಿ ಮ್ಯಾಲೆ ಮಲ ಮೂತ್ರ ವಿಸರ್ಜನೆ ಮಾಡಿದ್ರು ಅದು ಅಮೃತ ಅಂತ ಇದೇ ಕೈಯಲ್ಲಿ ಒರೆಸಿ ಹಂಗೆ ಹೊತ್ಕೊಂಡು ಹೋಗ್ತಿದ್ನಲ್ಲೋ ತಮ್ಮ. ಅದನ್ನ ನೆನಪಿಸಿಕೊಂಡು ನಿನ್ನ ಬಿಟ್ಟು ಹೋಗೋಕ್ಕಾಗವಲ್ದು ತಮ್ಮ, ನಿನ್ನ ಬಿಟ್ಟು ಹೋಗೋಕ್ಕಾಗವಲ್ದು. ಹೊರಗೆ ನೂಕು ಬೇಡ ತಮ್ಮ, ಹೊರಗೆ ನೂಕು ಬೇಡ ತಮ್ಮ. ಅಂದು ನೀನು ಚಿಕ್ಕವನಿದ್ದಾಗ ನಿನಗೆ ಚೇಳು ಕಡಿದಾಗ ಆ ಚೇಳು ಕಡಿದ ಜಾಗಕ್ಕೆ ಇದೇ ಅಲ್ಲಿನಿಂದ ಅದರ ವಿಷಯವನ್ನು ಹೊರತೆಗೆದು ನಿನ್ನ ಪ್ರಾಣ ಉಳಿಸಿದ್ನೆಲ್ಲೋ ತಮ್ಮ. ಅದನ್ನ ನೆನಪಿಸಿಕೊಂಡಾದ್ರೂ ನನ್ನ ಅಪ್ಪಿಗ್ಯಾರು ತಮ್ಮ, ನನ್ನ ಅಪ್ಪಿಗ್ಯಾರು. ಹೊರಗೆ ನೂಕು ಬೇಡ ತಮ್ಮ, ಹೊರಗೆ ನೂಕು ಬೇಡ.
ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ. ನನ್ನ ಪಾಲು ನನಗೆ ಬಿಟ್ಟು ನಿಮ್ಮ ಪಾಲು ನೀವು ತೆಗೆದುಕೊಂಡು ಈ ಮನೆಯಿಂದ ಹೋಗಿಬಿಡಿ. ಇದು ನನ್ನ last warning. You get out. ಇದಕ್ಕೂ ಮೀರಿ ನೀನು ಹೋಗದಿದ್ದರೆ ನೀನು ನಂಬಿರುವ ನಿನ್ನ ದೇವರ ಮೇಲಾಣೆ.
ಶಶಿಧರ, ದೇವರಾಣೆ ಹಾಕಿ ಕತ್ತರಿಸಿ ಬಿಟ್ಟೆ ಯಾರ ರಕ್ತ ಸಂಬಂಧದ ಕರಳನ್ನು. ತಮ್ಮ, ಹೆಂಡತಿ ಮಕ್ಕಳಿಲ್ಲದ ನಾನು ನಿಮ್ಮನ್ನೇ ಮಕ್ಕಳೆಂದು ತಿಳಿದಿದ್ದೆ. ಆ ನಂಬಿದ ಕರುಳೇ ಕತ್ತರಿಸಿ ಹೋದಾಗ ಪಾಲು ತಗೊಂಡು ನಾನೇನು ಮಾಡಲಪ್ಪ? ಬೀರನ ಆಸ್ತಿ ಬೀರನಿಗೆ ಇರಲಿ, ನನ್ನ ನಿನ್ನ ಆಸ್ತಿ ನಿನಗೇ ಇರಲಿ. ಬರಿಗೈನಿಂದ ವಿದಾಯ ಹೇಳಿ ನಿನ್ನಿಂದ ಈ ಮನೆಯಿಂದ ಬಹುದೂರ ಹೋಗಿ ಬಿಡ್ತೀನಿ ತಮ್ಮ, ಬಹುದೂರ ಹೋಗಿ ಬಿಡ್ತೀನಿ.
ನಿಲ್ಲು. ಹಾಗೆ ಹೇಳಿದರೆ ಸಾಲದು, ಈ ಪೇಪರ್ ಮೇಲೆ ಸಹಿ ಹಾಕಿ ಹೋಗು.
ತಾರು, ಸಂತೋಷದಿಂದ ಸಹಿ ಮಾಡ್ತೀನಿ ತಾರು.
ಶಶಿಧರ, ಹೋಗುವ ಮುನ್ನ ನಿನಗೊಂದು ಮಾತು ಹೇಳಿ ಹೋಗುತ್ತೇನೆ. ಇವಳ ಮೋಸದ ಮಾತಿಗೆ ಸಿಕ್ಕು ಇವಳಿಂದಲೇ ನೀನು ಬೀದಿ ಪಾಲಾಗ್ತೀಯ. ಈ ಜನರಿಂದಲೇ ನೀನು ಚೀಮಾರಿ ಹಾಕಿಸಿಕೊಂಡು ನರಳುತ್ತೀಯ. ಈ ಅಣ್ಣನ ವೇದನೆಯನ್ನು ನೀನು ಅರ್ಥ ಮಾಡಿಕೊಳ್ಳದೆ ಹೋದರೆ ಈ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮ ಬಾಳನ್ನೇ ಸುಟ್ಟು ಹಾಕುತ್ತದೆ, ನೆನಪಿರಲಿ.
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವೂ ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವೂ ಸಿಗಲೇ ಇಲ್ಲ.
ನೀತಿ ಶಾಸ್ತ್ರಜ್ಞನಿಗೆ ನೀತಿ ಪಾಠ ಅವೆಲ್ಲವೂ ನನಗೆ ಚೆನ್ನಾಗಿ ಗೊತ್ತು.
ಅಬ್ಬಾ, ಈಗ ತುಂಬಾ ಸಂತೋಷವಾಯ್ತು. ಬನ್ನಿ, ಈ ಸಂತೋಷಕ್ಕೆ ನಾವಿಬ್ರು ಹಾಡಿನ ನಂತರ ಊಟ ಮಾಡಿವ್ರಂತೆ.
ಹೋ ಪ್ರೇಮಿಯೇ, ಬಾ ಪ್ರೇಮಿಯೇ, ಹೋ ಪ್ರೇಮಿಯೇ, I love you, I love you. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರ ಮಿನಗಿದರು ಆಕಾಶವು ಬೆಳಗಬಲ್ಲದೇ ಆ ಚಂದ್ರನಿಲ್ಲದೆ. ಜನ್ಮ ಹುಟ್ಟಿದರು ಈ ಬದುಕು ಪೂರ್ಣವಾಗದು ನೀನಿಲ್ಲದೆ. ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಕಾಟ, ಯಾರ ಕಣ್ಣಲ್ಲೂ ನಿನ್ನ ಕಣ್ಣ ನಿನ್ನ ಹುಡುಕಾಟ. ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲ್ಲಿ ನಿನ್ನದೇ ಛಾಯೆ. ಏನಿದು ಮಾಯೆ, ಏನಿದು ಮಾಯೆ. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಜನ್ಮ ಹುಟ್ಟಿದರು ಈ ಬದುಕು ಪೂರ್ಣವಾಗದೆ ನೀನಿಲ್ಲದೆ. ವಿರಹದ ಭಾವಕ್ಕೆ ನಿನ್ನ ದನಿಯ ಕೇಳಿದೆ, ನಿನ್ನ ಎದೆಯಲಿ ನಿನ್ನ ಬಿಂಬವೇ, ನನ್ನ ನೆರಳು ನೀ. ಏನಿದು ಮಾಯೆ, ಏನಿದು ಮಾಯೆ, ಏನಿದು ಮಾಯೆ.
ಬನ್ನಿ, ಒಳಗೋಗಿ ಊಟ ಮಾಡೋರಂತೆ.